ಅದು ಅತ್ಯಂತ ಹಿಂದುಳಿದ ತಾಲೂಕು. ಆ ತಾಲೂಕಿನಲ್ಲಿ ಕೆಎಸ್ಆರ್ಟಿಸಿ ಬಸ್ ಡಿಪೋ ನಿರ್ಮಾಣ ಮಾಡಬೇಕೆಂದು ದಶಕಗಳಿಂದ ಹೋರಾಟ ನಡೆಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದು ವಿವಿಧ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇದೀಗ ಬಸ್ ಡಿಪೋ ನಿರ್ಮಾಣ, ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿವಿಧ ಸಂಘಟನೆಗಳು ಕೆಎಸ್ಆರ್ಟಿಸಿ ಕಚೇರಿಗೆ ಮುತ್ತಿಗೆ ಹಾಕಲು ಮುಂದಾಗಿದ್ದಾರೆ. ಹಾಗಿದ್ದರೆ ಯಾವುದು ಆ ತಾಲೂಕು ಅಂತೀರಾ? ಈ ಸ್ಟೋರಿ ನೋಡಿ. ಡಿಪೋ ಹಾಗೂ ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ದಾವಣಗೆರೆವರೆಗೆ ಪಾದಯಾತ್ರೆ. ವಿವಿಧ ಸಂಘಟನೆಗಳಿಂದ ಜಗಳೂರಿನಿಂದ ದಾವಣಗೆರೆವರೆಗೆ ಪಾದಯಾತ್ರೆ. ಡಿಸೆಂಬರ್ ಹದಿನಾರು ಹಾಗೂ ಹದಿನೇಳು ಎರಡು ದಿನ ಪಾದಯಾತ್ರೆ ನಡೆಸಿ ಕೆಎಸ್ಆರ್ಟಿಸಿ ಕಚೇರಿಗೆ ಮುತ್ತಿಗೆ ಹಾಕಲಿರುವ ಪ್ರತಿಭಟನಾಕಾರರು.
ಕೆಎಸ್ಆರ್ಟಿಸಿ ಡಿಪೋ ಆಗಲೇಬೇಕು, ಆಗಲೇಬೇಕು. ಜಗಳೂರಿನಲ್ಲಿ ಕೆಎಸ್ಆರ್ಟಿಸಿ ಡಿಪೋ ಆಗಲೇಬೇಕು, ಆಗಲೇಬೇಕು. ಕೆಎಸ್ಆರ್ಟಿಸಿ ಹೋರಾಟ ಸಮಿತಿ ಹೋರಾಟ ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ.
Davanagere ಜಿಲ್ಲೆಯ ಜಗಳೂರು ತಾಲೂಕು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಈ ತಾಲೂಕಿಗೆ ಕೆಎಸ್ಆರ್ಟಿಸಿ ಡಿಪೋ ನಿರ್ಮಾಣ ಮಾಡುವಂತೆ ಸಾಕಷ್ಟು ಬಾರಿ ಹೋರಾಟ ಮಾಡಿದರೂ ಕೂಡ ಡಿಪೋ ನಿರ್ಮಾಣವಾಗಿಲ್ಲ. ಅಧಿಕಾರಿಗಳು ಕಳೆದ ಹನ್ನೊಂದು ವರ್ಷಗಳಿಂದ ಕುಂಟು ನೆಪ ಹೇಳುತ್ತಾ ಬರುತ್ತಿದ್ದಾರೆ ವಿನಃ ಡಿಪೋ ಮಾತ್ರ ನಿರ್ಮಾಣವಾಗಿಲ್ಲ. ಅಷ್ಟೇ ಅಲ್ಲದೆ ಜಗಳೂರು ತಾಲೂಕಿನ ಬಹುತೇಕ ಗ್ರಾಮೀಣ ಭಾಗಗಳಿಗೆ ಬಸ್ ಸೌಕರ್ಯಗಳಿಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ವಿವಿಧ ಸಂಘಟನೆಗಳು ಡಿಸೆಂಬರ್ ಹದಿನಾರು ಹಾಗೂ ಹದಿನೇಳರಂದು ಎರಡು ದಿನಗಳ ಕಾಲ ಜಗಳೂರಿನಿಂದ ದಾವಣಗೆರೆವರೆಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದಾರೆ. ಇಂದು ಕಾಲ್ನಡಿಗೆ ಆರಂಭವಾಗಿದ್ದು, ನಾಳೆ ದಾವಣಗೆರೆ ತಲುಪಲಿದ್ದು, ಬಳಿಕ ಕೆಎಸ್ಆರ್ಟಿಸಿ ಕಚೇರಿಗೆ ಮುತ್ತಿಗೆ ಹಾಕಲಿದ್ದಾರೆ.
ದಿನಾಂಕ ಹದಿನಾರನೇ ತಾರೀಕು ಜಗಳೂರು ತಾಲೂಕಿನ ಸರ್ಕಾರಿ ಡಿಪೋ ಹಾಗೂ ಸರ್ಕಾರಿ ಬಸ್ ಉಳಿವಿಗಾಗಿ ಹೋರಾಟ ಸಮಿತಿಯ ವತಿಯಿಂದ ಡಿಪೋ ನಿರ್ಮಾಣ ಸಮಿತಿಯ ನೇತೃತ್ವದಲ್ಲಿ ಜಗಳೂರು ತಾಲೂಕಿನ ಸರ್ವ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಜಗಳೂರು ವಿಕಲಚೇತನರ ಸಂಘ ಹಾಗೂ ಹಲವು ಸಾರ್ವಜನಿಕರ ಒಂದು ಸಹಯೋಗದೊಂದಿಗೆ ನಾವು ದಿನಾಂಕ ಹದಿನಾರನೇ ತಾರೀಕು ಒಂದು ಪಾದಯಾತ್ರೆಯನ್ನು ಹೊರಟಿದ್ವಿ. ಏನು ಪಾದಯಾತ್ರೆ ಏನು ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ. ಪ್ರವಾಸಿ ಮಂದಿರ, ಜಗಳೂರು ತಾಲೂಕಿನ ಪ್ರವಾಸಿ ಮಂದಿರದಿಂದ ಹೊರಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾನ ಮಾಲಾರ್ಪಣೆಯನ್ನು ಮಾಡಿ ಪಾದಯಾತ್ರೆಯನ್ನು ಪ್ರಾರಂಭ ಮಾಡ್ತೀವಿ. ಏನು ಪಾದಯಾತ್ರೆ ಮಧ್ಯದಲ್ಲಿ ಬಿಳಿಚೋಡು, ಅಣಿಜಿ ಈ ಭಾಗದಲ್ಲಿ ಮತ್ತೆ ಆಸ್ಕೋಡು ಭಾಗದ ವಿದ್ಯಾರ್ಥಿ ಯುವಜನರು ಮತ್ತೆ ಸಾರ್ವಜನಿಕರು ಬಂದು ಹೋರಾಟಕ್ಕೆ ನಮ್ಮ ಪಾದಯಾತ್ರೆಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇದು ಇಡೀ ಜಗಳೂರು ತಾಲೂಕಿನ ಹೋರಾಟದ ಚರಿತ್ರೆಯಲ್ಲೇ ಒಂದು ಹೊಸ ಅಧ್ಯಾಯ ಅಂತ ನಾವಾದರೂ ಭಾವಿಸ್ತೀವಿ. ಯಾಕಂದ್ರೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಇವರೆಲ್ಲರೂ ಕೂಡ ನಿರ್ಲಕ್ಷ್ಯ ಎದ್ದು ತೋರ್ತಾ ಇದೆ. ಇವಾಗಲೂ ಈ ಇನ್ನಾದರೂ ಕೂಡ ನಮ್ಮ ತಾಲೂಕಿಗೆ ಕಣ್ಬಿಟ್ಟು ಮಾನ್ಯ ಸಚಿವರು ನೋಡ್ಬೇಕಾಗ್ತದೆ, ಸಾರಿಗೆ ಸಚಿವರು ನೋಡ್ಬೇಕಾಗ್ತದೆ. ಅವರೆಲ್ಲರ ಗಮನ ಸೆಳೆಯಬೇಕು ಅನ್ನಕ್ಕಂಥ ಉದ್ದೇಶ ಮತ್ತೆ K S R T C ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಪಾದಯಾತ್ರೆಯನ್ನು ಹೊರಟಿದ್ವಿ.
ಜಗಳೂರಿನ ಪ್ರವಾಸಿ ಮಂದಿರದಿಂದ ಆರಂಭವಾಗುವ ಕಾಲ್ನಡಿಗೆ ಜಾಥಾದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಪಾಲ್ಗೊಳ್ಳಲಿವೆ. ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆ ಸಾಗಿ ಮಾಚಿಕೆರೆ, ದೇವಿಕೆರೆ, ಬಿಳಿಚೋಡು, ಅಣಜಿಗೆ ಬಂದು ರಾತ್ರಿ ಅಲ್ಲೇ ಹೋರಾಟಗಾರರು ವಾಸ್ತವ್ಯ ಹೂಡಲಿದ್ದಾರೆ. ಡಿಸೆಂಬರ್ ಹದಿನೇಳರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರಂಭವಾಗುವ ಜಾಥಾ ಮೆಳ್ಳಕಟ್ಟೆ, ಆಲೂರುಹಟ್ಟಿ, ಗೆಲೆಬೇತೂರು ಮೂಲಕ davanagere ಗೆ ತಲುಪಲಿದ್ದು, ಅಲ್ಲಿಂದ ಕೆಎಸ್ಆರ್ಟಿಸಿ ಜಿಲ್ಲಾ ಕಚೇರಿಗೆ ತಲುಪಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಿದೆ.
ಕಾರಣ, ಹಲವಾರು ವರ್ಷಗಳಿಂದ ಡಿಪೋ ನಿರ್ಮಾಣ ಮತ್ತು ಇನ್ನಿತರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ಕೊಂತ ಬಂದರೂ ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ. ಕಳೆದ ತಿಂಗಳು ಇಪ್ಪತ್ತೊಂದನೇ ತಾರೀಕು ಹೋರಾಟ ಮಾಡೋದ್ರ ಮುಖಾಂತರ ಎಸ್ ಎಫ್ ಐ ಮತ್ತು ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಹೋರಾಟ ಮಾಡಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದು, ಹದಿನೈದು ದಿನ ಗಡುವನ್ನು ಕೂಡ ಕೊಟ್ಟಿದ್ವಿ ಅವರಿಗೆ. ನೀವು ಈ ಅವಧಿಯೊಳಗಾಗಿ ಅಟ್ಲೀಸ್ಟ್ ಬಸ್ಗಳನ್ನು ಬಿಡ್ತಕ್ಕಂಥ ಕೆಲಸನಾದರೂ ಮಾಡಿ ಅಂತಂತ ಹೇಳಿದ್ವಿ. ಅವರು ನಮಗೆ ಬರೇ ಮಾತಿನ ಭರವಸೆಯನ್ನು ಅಷ್ಟು ಕೊಟ್ಟರು, ಯಾವುದೇ ರೀತಿ ಕಾರ್ಯರೂಪಕ್ಕೆ ಬಂದಿಲ್ಲ. ಹಾಗಾಗಿ ಆ ಹೋರಾಟದಲ್ಲಿ ಎಚ್ಚರಿಕೆಯನ್ನು ನೀಡಿದ್ವಿ ನಾವು, ಮುಂದೆ ಎಂಥ ಒಂದು ಉಗ್ರ ಹೋರಾಟಕ್ಕಾದ್ರೂ ನಾವು ತಯಾರಾಗಬೇಕಾಗುತ್ತೆ, ಅದಕ್ಕೆ ಅಣಿ ಮಾಡಿಕೊಡ್ಬೇಡ ಅಂತ ಹೇಳಿದ್ವಿ. ಆದರೂ ಅವ್ರು ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಇವತ್ತು ಹೋರಾಟ ಅನಿವಾರ್ಯವಾಗಿದೆ. ಹೀಗಾಗಿ ನಾವು ಮುಂದಿನ ದಿನಗಳು ಇನ್ನೂ ಯಾವ ನಿರ್ಧಾರ ತಗೊಳುತ್ತೋ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಈಗ ಸದ್ಯಕ್ಕೆ ಮಾತ್ರ ಪಾದಯಾತ್ರೆ ನಂಬ್ಕೊಂಡಿದ್ವಿ. ಎಲ್ಲ ಜಗಳೂರು ತಾಲೂಕಿನ ದಲಿತ ಪರ, ರೈತ ಪರ, ಪ್ರಗತಿಪರ, ಕನ್ನಡ ಪರ ಸಂಘಟನೆಗಳ ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಜಗಳೂರಿಂದ davanagere K S R T C ಕಚೇರಿವರೆಗೂ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ಪ್ರಗತಿಪರ ಸಂಘಟನೆಯವರು ಭಾಗವಹಿಸಿ ಹೋರಾಟ ಯಶಸ್ಸು ಮಾಡೋದ್ರ ಮುಖಾಂತರ ತಾಲೂಕಿಗೆ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಲು ಎಲ್ಲರೂ ಕೈಗೊ ಕೈಜೋಡಿಸ್ಬೇಕಂತ ಕೇಳ್ಕೊಳ್ತೇವೆ.
ಒಟ್ಟಿನಲ್ಲಿ ಡಿಪೋ ಹಾಗೂ ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದು, ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಜಗಳೂರಿನಲ್ಲಿ ಡಿಪೋ ನಿರ್ಮಾಣ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.